ಹೌದು, ಕಾರಣಾರ್ಥವಾಗಿ
ಒಂದೇ
ಸಂದರ್ಭದಲ್ಲಿ ಇಲ್ಲಿ ಮಾಡುವಂತ ಸಂಕಲ್ಪ ಮಾಡಿದ್ವಿ. ಈಗ ಅದು ಬಿಡುಗಡೆ ಆಮಂತ್ರಣ ಬಿಡುಗಡೆಯಾಗುವಂತಹ ಮುಹೂರ್ತ ಮುಹೂರ್ತ ರೀತಿಯಲ್ಲಿ ಶಾರದಾ ಹುಲಿಯನ್ನು ಬೇಕಾಗುವಂತಹ ಎಲ್ಲ ಆರ್ಥಿಕತೆಗಳೆಲ್ಲ ಖಂಡಿತವಾಗಿ ಕ್ರಮೀಕರಣವಾಗಿ ಆ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸುವುದರ ಪೂರ್ಣ ಅನುಗ್ರಹ ಸಾಫಲ್ಯತೆ ಶ್ರೀರಕ್ಷೆ ಮೂಲಕ ನಮಗೆ ಹೇಳುವ ಅನುಗ್ರಹಿಸಬೇಕು ಅಂತ ಹೇಳಿ.
ಶ್ರೀ ಮಹಾಲಿಂಗೇಶ್ವರ ದೇವರಿಗೆ ಸಾಷ್ಟಾಂಗ ನಮಸ್ಕರಿಸುತ್ತಾ, ಸೇರಿದ ಎಲ್ಲ ಭಕ್ತವೃಂದಕ್ಕೆ ನಮನಗಳನ್ನು ಸಲ್ಲಿಸುತ್ತಾ, ನಲವತ್ತೊಂಬತ್ತನೇ ವರ್ಷದ ಶಾರದಾ ಹುಲಿಯವರು ಈ ಈ ತಂಡ ಇವತ್ತು ಇಲ್ಲಿ ಆಮಂತ್ರಣ ಈಗಾಗಲೇ ಬಿಡುಗಡೆ ಮಾಡಿದೆ. ನನಗೆ ಬಹಳ ಸಂತೋಷ ಆಯಿತು. ಯಾಕಂತೇಳಿದರೆ ಇಷ್ಟು ಸಣ್ಣ ಪ್ರಾಯದಲ್ಲಿ ಸಣ್ಣ ಸಣ್ಣ ಪ್ರಾಯದ ಯುವಕರು ಇವತ್ತು ಒಂದು ಸಂಘಟನಾತ್ಮಕವಾಗಿ ಇಲ್ಲಿ ಇವತ್ತು ಈ ಹುಲಿ ಕುಣಿತದ ಆಮಂತ್ರಣವನ್ನು ಬಿಡುಗಡೆ ಮಾಡಿದರು. ಅದರಲ್ಲೂ ನನಗೊಂದು ಕೊಂಚ ಬೇಸರ ಕೂಡ ಉಂಟು. ಅಂದರೆ ಇದರ ಹುಲಿ ಕುಣಿತ ಅಂದರೆ ಹೇಗೆ, ಹುಲಿ ವೇಷ ಎಂದೇ ಹೀಗೆ ನಾಡಿನಂತೆ ಆದ್ಯಂತ ಪರಿಚಯ ಮಾಡಿಸಿಕೊಟ್ಟವರು ಹುಲಿ ಖ್ಯಾತ ಹುಲಿ ರಾಧಣ್ಣನವರು. ಅವರು ನಮ್ಮೊಂದಿಗೆ ಇಲ್ಲದಿದ್ದರೂ ನನಗೆ ಬೇಸರ ಕೂಡ ಉಂಟು. ಆದರೆ ಅವರು ಹಾಕಿಕೊಟ್ಟ ಮಾರ್ಗದರ್ಶನವು ನಮ್ಮ ಹತ್ರ ಇವತ್ತು ಹಚ್ಚ ಹಸಿರಾಗಿದೆ. ಆದರೆ ಅವರ ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಅವರ ಮಕ್ಕಳು, ಅವರ ತಂಡ ಎಲ್ಲರೂ ಕೂಡ ನಾವು ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಡೆಯುತ್ತಾ ಈ ಕು ಹುಲಿ ಕುಣಿತವನ್ನು ಯಶಸ್ವಿಯಾಗಿ ಎಲ್ಲರೂ ನಡೆಸಿಕೊಡ್ಬೇಕಂತೇಳಿ ನಾನು ಕೇಳಿಕೊಳ್ಳುತ್ತಾ, ಖಂಡಿತವಾಗಿ ಇದು ಯಶಸ್ವಿ ಆಗ್ತದೆ. ಮುಂದಿನ ಕಾಲದಲ್ಲಿ ಇದು ರಾಜ್ಯಾದ್ಯಂತ ಹೆಸರು ಗಳಿಸ್ತೇನೆ ಅಂತ ಹೇಳುವ ನಂಬಿಕೆ ನನಗುಂಟು. ಯಾಕೆಂತ ಹೇಳಿದರೆ ಮಹಾಲಿಂಗೇಶ್ವರ ದೇವಸ್ತ್ರ ದೇವರ ಹತ್ರ ನಾವು ಪ್ರಾರ್ಥನೆ ಮಾಡಿ ಅಲ್ಲಿ ನಾವು ತುಪ್ಪದ ದೀಪವನ್ನು ಉರಿಸಿ ದೇವಿಗೆ ಹಿಡಿಯುವಾಗ ಹೂ ಬಿದ್ದದ್ದನ್ನು ನೀವು ಎಲ್ಲರೂ ನೋಡಿದ್ದೀರಿ. ಅದು ದೇವಿಯು ಅನುಗ್ರಹಿಸಿದ್ದಾಳೆ ಅಂತ ಹೇಳುವ ಅದರ ಅರ್ಥ. ಆದ ಕಾರಣ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕುಂದು ಕೊರತೆಗಳು ಬಾರದೆ ಈ ಒಂದು ಹುಲಿ ತಂಡದ ಹೆಸರು ರಾಜ್ಯಾದ್ಯಂತ ಹೆಸರುವಾಸಿಯಾಗಲಿ, ನಿಮ್ಮ ಈ ಕಾರ್ಯಕ್ರಮವು ಯಶಸ್ವಿಯಾಗಲಿ. ನಿಮ್ಮೊಂದಿಗೆ ಆ ಮಹಾಲಿಂಗೇಶ್ವರ ದೇವರು, ಆ ದೇವಿಯು ನಿಮ್ಮೊಂದಿಗೆ ಇದ್ದಾರೆ. ನಮ್ಮ ಸಮಿತಿಯು ಕೂಡ ನಿಮಗೆ ಬೆನ್ನೆಲುಬಾಗಿ ಸಹಾಯ ಮಾಡ್ತೇವೆಂದು ಭರವಸೆ ಕೊಡುತ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲೆಂದು ಶುಭ ಹಾರೈಸುತ್ತೇನೆ. ಮಹಾಲಿಂಗೇಶ್ವರ ದೇವರ ಆರೋಗ್ಯ, ಭಾಗ್ಯ, ನೆಮ್ಮದಿಯ ಜೀವನವನ್ನು ನಿಮ್ಮ ತಂಡಕ್ಕೆ ಕರುಣಿಸಲೆಂದೇನು ಪ್ರಾರ್ಥಿಸುತ್ತೇನೆ.
ಆತ ನಮ್ಮೊಂದಿಪ್ಪುನಂಚಿನ ಪುತ್ತೂರು ಮಾಲಿಂಗೇಶ್ವರನ ಪಾದುಗಡ್ಡ ಬುರೊಂದು ಮೂಲಿಪ್ಪಿನಂಚಿನ ಸಂಸ್ಥಾ ಪರಿವಾರ ದೇವೇರ್ ನಕ್ಲು ದೈವಲ್ ನಕ್ಲೆಗೆ ಸ್ವಾಷ್ಟಾಂಗ ಪ್ರಣಾಮಲೆಯನ್ನು ಅರ್ಪಿಸ ಒಂದು ಇನೀತೆ ರಾಧನ್ನೇ ನಲ್ಪತ್ತೆನ್ಮ ವರ್ಷ ಆರಿನ ಒಂಜಿ ಮುಂದಾಳತ್ತೋಡು ಆರು ಉಂತುದು ಈ ಕಾರ್ಯಕ್ರಮವನ್ನು ಮಂತೊಂದು ಇತ್ತೇರು. ಪಿಲಿತ್ತ ಪಜ್ಜದಾದ ಪಿಲಿ ಎಂಚೆ ಇಪ್ಪುಂಡು, ಪಿಲಿತ ನಡವಳಿಕೆದಾದ, ಪಿಲಿತ್ತ ಪ್ರೀತಿ ವಾತ್ಸಲ್ಯ ಪನ್ಪಿನ ದಾದ, ಪಿಲಿತ ಗರ್ಜನೆ ದಾದ ಅಂದ್ ಪುತ್ತೂರುಗು ತೆರಿಪೈನಾರು ರಾಧನ್ನೆ. ಆರಿನಿ ಇಜ್ಜೇರು ಆರು ರಡ್ಡು ವರ್ಷಗು ದುಂಬೆ ಅರೆಗ್ ದಾದವ ಮುನ್ಸೂಚನೆ ಇತ್ತಿನ ದನ್ನ ಆರು ಮಗನ್ ಐಕ್ ಮುಂದಾಳತ್ವ ನೇತೃತ್ವ ದೆತ್ತೊಂದಂಚಿನ ಒಂಜಿ ನಿರ್ಧಾರನು ದಾಯ ದೆತ್ತೊಂಡೇರು ಗೊತ್ತುಜಿ, ಅವು ದೇವರೇ ಗೊತ್ತಿಪ್ಪುನಂಚಿನ ವಿಷಯ. ಆಂಡ ಇನಿ ರಾಧನ್ನೆ ಇಜ್ಜಿನ್ಲ ರಾಧಣ್ಣನ ಆ ಒಂಜಿ ನೆಲೆಟ್ಟು ಉಂತುದು ಇನಿ ಅಭಿ ಅಭಿ ಇಂಬೆರೆ ಬುಕ್ಕ ಅವಿ ಉಲ್ಲೇರು ಪಲ್ಲೆ ಅಂಚನೆ ಸಿದ್ದಮ್ಯಾಯಿನಂಚಿನ ಮೋಹನ್ ಶೆಟ್ರು ಉಲ್ಲೇರು ಮುಕ್ಲು ಸೇರೊಂದು ಐನ್ ಮುಂದುವರಿಸೋಡು. ಅವು ಚಿಂತನೆಡ್ಲ ಬುಡಿಯರ ಬಲ್ಲಿಂದ ಪನ್ಪಿನಂಚಿನ ಒಂಜಿ ತೋಜಿದ್ ಬತ್ತಿನ ಹಿಡ್ದಾದ್ರ ಅವು ಅತ್ತಲ್ಲ ಮಾತಾ ಈತು ಜವಣೇರು ಮೂಲು ಸೇರುಡು ಅಂದಾಂಡ ಅಕಲ ಐನ ಮಿತಿ ಏತ ಆಸಕ್ತಿ ಇಪ್ಪು ಏತು ಭಕ್ತಿ ಇಪ್ಪುಂದು ತೋಜಿದ್ ಬರ್ಪುಂಡು. ಇತ್ತೆ ಈಶ್ವರ ಭಟ್ರು ಪಣ್ಣ ಲೆಕ್ಕೊನೆ ಪುತ್ತೂರ್ದ ಮಾತ ಜನ ಆ ರಾಧಣ್ಣನ ಪಿರವುಡುಲ್ಲೇರು, ರಾಧಣ್ಣ ಇನಿ ಇಜ್ಜಿನ್ಲ ಆರ್ನ ಜೋಕುಲ್ನ ಪಿರವುಡುಲ್ಲೇರು. ಎಂಕ್ಲ ಮಾತ ನೆಕ್ ಸಂಪೂರ್ಣ ಎಂಕ್ಲ ಹಿಡ್ದು ಓ ಮಾತ ಸಾಧ್ಯ ಉಂಡ ಅಂಚಿನ ಸಹಕಾರನು ಪುತ್ತೂರ್ದ ಜನತೆದ ಪರವಾದ ಕೊರ್ಪ ಅಂದ್ ಪಂಡೊಂದು ರಡ್ಡು ಪಾತ್ರ ಉಂಟ.
ಪಿಲಿರಾಧಣ್ಣನ ಆಶೀರ್ವಾದದೊಂದಿಗೆ ಈ ಬಾರಿ ಅಭಿಷೇಕ್ ಅವರ ಪುತ್ರ ಅಭಿಷೇಕ್ ಶೆಟ್ಟಿಯವರ ನೇತೃತ್ವದಲ್ಲಿ ಟೀಮ್ ಪಿಲಿರಾಧಣ್ಣ ಎಂಬ ಹೆಸರಿನ ಮೂಲಕ ಒಂದು ತಾರೀಕಿಗೆ ಊದು ಪೂಜೆ ಮಾಲಿಂಗೇಶ್ವರ ದೇವಸ್ಥಾನ ವಠಾರದಲ್ಲಿ ನಡೀಲಿಕ್ಕಿದೆ. ಹಾಗೆ ಬೆಳಿಗ್ಗೆ ಎರಡು ತಾರೀಕಿಗೆ ಬೆಳಿಗ್ಗೆ ಹುಲಿ ಹೊರಡಲಿರುವುದು.
ಎಲ್ಲರೂ ಸಹಕರಿಸಬೇಕು. ಮುಂದೆ ಹೇಗೆ ರಾಧಣ್ಣನಿಗೆ ನೀವೆಲ್ಲರೂ ಸಹಕರಿಸಿದ್ರೋ ಅದೇ ರೀತಿ ಅವರ ಪುತ್ರನಿಗೂ ಕೂಡ ಎಲ್ಲ ಸಹಕಾರ ನೀಡಬೇಕಂತೇಳಿ ತಮ್ಮಲ್ಲಿ ಕೇಳಿಕೊಳ್ತೇನೆ.
ನಮ್ಮ ಹಿರಿಯರಾದ ರಾಧಣ್ಣ ನನ್ನ ಅಣ್ಣ ಆಗಬೇಕು ಅವರು. ಇತ್ತೀಚಿನ ದಿನಗಳಲ್ಲಿ ನಿಧನರದ್ದು ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರ. ಒಂದು ಕಡೆಯಲ್ಲಿ ರಾಧಣ್ಣ ಇಲ್ಲ ಅನ್ನುವಂಥ ಒಂದು ದುಃಖ, ಇನ್ನೊಂದು ಕಡೆಯಲ್ಲಿ ಸಂತಸ ಕೂಡ ಇದೆ. ಯಾಕೆಂತ ಹೇಳಿದರೆ ರಾಧಣ್ಣನ ಒಂದು ನೇತೃತ್ವವನ್ನು ತನ್ನ ಮಗ ಅಭಿಷೇಕ್ ಆ ಒಂದು ನೇತೃತ್ವವನ್ನು ತಗೊಂಡು ಹುಲಿವೇಷವನ್ನು ಮುಂದುವರಿಸ್ತಾನೆ ಅಂತ ಹೇಳುವಂಥದ್ದು ಇನ್ನೊಂದು ನಮಗೆಲ್ಲರಿಗೂ ಸಂತೋಷ. ಕೇವಲ ನಾವು ಸಂಬಂಧಿಕರಿಗೆ ಮಾತ್ರ ಅದನ್ನಲ್ಲ, ಅವರದೇ ಆದಂಥ ಒಂದು ಅಭಿಮಾನ ಅಭಿಮಾನಿಗಳು ಈ ಪುತ್ತೂರಿನಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಇದ್ದಾರೆ ಅಂತೇಳಿ ನಮಗೆ ಕಾಣ್ತಾ ಇದೆ. ಅಂದರೆ ಅಷ್ಟು ಒಂದು ಒಳ್ಳೆಯ ರೀತಿಯ ಒಂದು ಹುಲಿವೇಷವನ್ನು ಪುತ್ತೂರಿಗೆ ಪರಿಚಯಿಸಿದವರು ರಾಧಣ್ಣ. ನಾವು ಬಾಲ್ಯದಲ್ಲಿ ಅವರ ಜೊತೆಯಲ್ಲಿ ಹೋಗ್ತಾ ಇದ್ದೆವು ನಾವು. ಆಗ ಹುಲಿವೇಷ ಎಲ್ಲ ಮುಗ್ದ ನಂತರ ರಾತ್ರಿ ಹೊತ್ತಲ್ಲಿ ರೂಮಲ್ಲಿರುವಾಗ ಎಲ್ಲ ನಾವು ಮಕ್ಕಳು ಅವರೊಟ್ಟಿಗೆ ಹೋಗುವವರಿಗೆ ಎಲ್ರಿಗೂ ಒಂದು ಎರಡು ರೂಪಾಯಿ ಒಂದು ರೂಪಾಯಿ ಕೊಡ್ತಾಯಿದ್ರು. ಆಗ ಎರಡು ರೂಪಾಯಿ ಒಂದು ರೂಪಾಯಿ ಅಂದರೆ ದೊಡ್ಡ ವಿಷಯ. ಆಗ ನಮಗೆ ಭಾಳ ಪ್ರೀತಿ, ನಾವು ಅವರ ಜೊತೆಯಲ್ಲೇ ಹೋಗ್ತಿದ್ದೆವು. ಅವರಿಗೂ ಅಷ್ಟೇ ಪ್ರೀತಿ. ಅಲ್ಲಿ ಹೋಗಿ ರೂಮಲ್ಲಿ ನಮಗೆ ತಿಂಡಿ ಕೊಡುವಂಥದ್ದು, ಊಟ ಕೊಡುವಂಥದ್ದು, ಈ ಥರದ್ದೆಲ್ಲ ಮಾಡ್ತಿದ್ರು. ಅಷ್ಟು ಜನ ಹೋಗ್ತಿದ್ದೆವು ಆಗ. ಅಂಥ ಒಂದು ರಾಧಣ್ಣ ಮತ್ತು ಅವರ ಹುಲಿವೇಷವೂ ಕೂಡ ಮೊದಲಿನವರಿಗೆ ಗೊತ್ತಿರ್ಬೋದು. ಅವರ ಒಂದು ಆ ಒಂದು ಹಾಕುವಂಥ ಹೆಜ್ಜೆ ಅದನ್ನೆಲ್ಲ ಇವತ್ತು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಹುಲಿ ಮಂಗಳೂರಲ್ಲಿ ಕೂಡ ಸಿಗಲಿಕ್ಕಿಲ್ಲ ಅಂತೇಳಿ ನನ್ನ ಒಂದು ಭಾವನೆ. ಅಂಥ ಒಂದು ಈ ಒಂದು ಹುಲಿವೇಷವನ್ನು ಅಭಿಷೇಕ್ ಅವರು ಮುಂದುವರಿಸುವಂಥದ್ದು ನಮಗೆಲ್ಲರಿಗೂ ಸಂತೋಷ ಆಗಿದೆ. ಹಾಗೆ ಅವರು ಮುಂದುವರಿಸಲಿ. ಅವರಿಗೆ ನಮ್ಮ ಆರಾಧ್ಯ ದೇವರಾದಂಥ ಪುತ್ತೂರು ಮಹಾಲಿಂಗೇಶ್ವರ ದೇವರು ಗುರುಗಳು ಅವರಿಗೆ ಅನುಗ್ರಹಿಸಲಿ ಅಂತೇಳಿ ಶುಭವನ್ನು ಹಾರೈಸ್ತೇನೆ.
ಈ ವರ್ಷ ನಲವತ್ತೊಂಬತ್ತನೇ ವರ್ಷದ ಶಾರದಾ ಹುಲಿ ಎಂಗ್ನ ಪೊಪ್ಪನ ನೆನಪುಗೋಸ್ಕರ ಎಂಕ್ಲೆ ಕಂಟಿನ್ಯೂ ಮಂತೊಂದುಲ್ಲ. ಪುತ್ತೂರ್ದ ಜನಕ್ಕುಲ್ನ ಸಹಕಾರ ದುಮ್ಮೆಂಚಿತ್ತಿನ ಅಂಚನೆ ಮಾತಿನ ಸಹಕಾರ ಎಂಕ್ಲೆ ಮಿತ್ತ್ ನಲ್ಲ ಬೋಡು.